ಬಂದಕುಂಟೆ ಗ್ರಾಮ ಪಂಚಾಯತಿ ಬಂದಕುಂಟೆ ಸರ್ವೆ ನಂಬರಿಗೆ ಸೇರಿದಂಥ ಇದು ಸ್ಥಳವಾಗಿದ್ದು, ಇಲ್ಲಿ ದುಷ್ಕರ್ಮಿಗಳು ನಾವು ರಾತ್ರಿ 12 ಗಂಟೆ ತನಕ ಇಲ್ಲೇ ಕಳ್ಳ ಕಳೆದು ಎಲ್ಲ ಬೆಳೆಗಳ ಚೆನ್ನಾಗಿ ನೋಡ್ಕೊಂಡು ಇದ್ದು, 12 ಗಂಟೆ ಮೇಲ್ಪಟ್ಟು ನಾವು ಮನೆ ಕಂಡಾಗ ತಕ್ಷಣ ಹೋದಾಗ ಇಲ್ಲಿ ಬಂದು ದುಷ್ಕರ್ಮಿಗಳು ಅವರ ಪರ್ಸ್ನಲ್ ವಿಚಾರವಾಗಿ ಅಣ್ಣ ತಮ್ಮಗಳ ವೈಫಲ್ಯತೆಯಿಂದ ಅವರೇನೋ ಪರ್ಸ್ನಲ್ ಆಗಿದ್ದು ಈ ಥರ ಕೆಲಸ ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ. ಇದು ಯಾರಿಗೂ ಶ್ರೇಯಸ್ಸಲ್ಲ. ಇದು ಅವರು ಬೆಳೆ ಇಕ್ಕಿ ಬೆಳೆ ಮಾಡಿ ಅದು ಕಷ್ಟ ಏನು ಅಂತ ಅವ್ರಿಗೆ ತಿಳಿದುಪಟ್ಟಾಗ ಇದು ಈ ನಾವು ಮಾಡಿರೋದು ಸರಿ ತಪ್ಪು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಇದು ಯಾವುದೇ ಥರವಾಗಿ ಯಾರೇ ಆಗಲಿ ದ್ವೇಷ ಇತ್ತ ಬಂದು ಕೇಳಿ ಕೂತ್ಕೊಂಡು ಮಾತಾಡಿ ಈ ಥರ ಬದುಕು ಈ ಥರ ಕೆಲಸಗಳನ್ನ ಯಾವತ್ತೂ ಮಾಡಲೂಬಾರ್ದು, ಮಾಡೋದು ಇದು ಸರಿಯಲ್ಲ ಅಂತ ಹೇಳಿ ನಾನು ಹೇಳ್ತೀನಿ. ಬಂದಕುಂಟೆ ಗ್ರಾಮ ಪಂಚಾಯತ್ ಜುಂಜಣ್ಣನವರಿಗೆ ಸೇರಿದಂಥ ಇದು ಪ್ಲಾಟು. ಇದು ಕಮ್ಮಿ ಅಂದರೂ ಒಂದು 2.5-3 ಲಕ್ಷದ ನಷ್ಟದ್ದು ಇದು ಬದುಕು. ಇದು ಸಣ್ಣ ಮಕ್ಕಳಿಂದ ಹುಟ್ಟಿಸಿ ಬೆಳೆಸಿ ನಾವು ಮುಂದೆ ಫಸಲು ತಗೋ ವಿಚಾರವಾಗಿ ಇದನ್ನು ಮಾಡಿದ್ದಾರೆ. ಇದು ಮಾಡೋದು ಸರಿಯಲ್ಲ. ಇದು ಯಾರೇ ಆಗಲಿ ಯಾರು ಮಾಡೋದು ಅಲ್ಲ, ಇದು ಸರಿ ಬದುಕಲ್ಲ ಇದು. ಇಷ್ಟು ಹೇಳ್ತೀನಿ.
ಕಂಪ್ನಿಯವ್ರು ಬಂದಿದ್ದರು. ಕಂಪ್ನಿಯವ್ರು ಬಂದು ಪ್ಲಾಟ್ ನೋಡಿ, ನಿಂದೆ ಫಸ್ಟ್ ಪ್ಲಾಟ್ ಕಣಪ್ಪ, ಈ ನಾವು ಗೋಯನಹಳ್ಳಿ ಬಂದ್ಕುಟೆ ಕೊಟ್ಟಿರೋ ಪ್ಲಾಟಲ್ಲಿ ಮುಂಜಾಗ್ರತೆ ನೀಟಾಗಿ ಕೆಲಸ ಮಾಡಿದ್ದ, ಚೆನ್ನಾಗೈತೆ ಬೆಳೆ ಮಾತ್ರ, ನಿಂದೆ ಫಸ್ಟ್ ಬೆಳೆ ಅಂತಲೇ ನನಗಿದೆ.
ಇಷ್ಟೇ ಹತ್ರ ಬೆಳೆದಿತ್ತದು.
ಹಾಂ ಹಾಂ ಇಷ್ಟೇ ಹತ್ರ ಬೆಳೆದಿತ್ತು ಸರ್, ಅದು ಇಷ್ಟೇ ಹತ್ರ ಬೆಳೆದಿತ್ತು. ನೆನ್ನೆ ದಿನ ಕಂಪ್ನಿಯವ್ರು ಬಂದು ಎಲ್ಲ ನೋಡ್ಕೊಂಡು ಹೋಗಿ ಒಳ್ಳೆ ಪ್ಲಾಟಪ್ಪ, ಒಳ್ಳೆ ಚೆನ್ನಾಗಿ ಮಾಡಿದ್ದ ಅಂತ ಹೇಳಿರು. ಅಲ್ಲಿ ನೆನ್ನೆ ಬಂದು ಹೇಳೋಗಿರೋ ರಾತ್ರಿ ನೋಡಿರಿ ಈ ಥರ ಆಗೋಗ್ಬಿಟ್ಟಿದೆ ಸರ್.
ಕಿತ್ತಾಕಿರೋದು ಯಾವುದು?
ಇದೆ ಸರ್. ಹಾಂ, ತಿರುಗಿ ಇಲ್ಲಿ ಇಲ್ಲಿ 8 ಸಾಲು, ಆ ಕಡೆ 8 ಸಾಲು, ಒಟ್ಟಿಗೆ ಏನು ಒಂಥರ ಕಡ್ಲೆಗಳ ಕಿತ್ತಂಗೆ ಕಿತ್ಬಿಟ್ರಿ ಸರ್ ಕುತ್ಕೊಂಡೆಲ್ಲ.
ಅಂದರೆ ಮನುಷ್ಯ ಮಾಡಿದ್ರು.
ಮನುಷ್ಯ ಮಾಡಿರೋದು ಯಾವುದೋ ಅದು ಚಪ್ಪಲಿ ಹಾಕ ಬಂದಿಲ್ಲ ಅವರು, ಬರೇ ಕಾಲಲ್ಲೇ ಬಂದಿದ್ದಾರೆ. ಮೇಲಾಗೇನೋ ಅವರು ವಯಸ್ಸಲ್ಲೇನು ಇದು ದೊಡ್ಡರಲ್ಲ, ಮೇಲಾಗಿ ಚಿಕ್ಕ ವಯಸ್ಸಿನ ಒಂದು ಮನಸ್ಥಿತಿ, ಚಿಕ್ಕ ವಯಸ್ಸಿನವರೇ ಅವ್ರ ಹೆಜ್ಜೆ ಗುರುತುಗಳೆಲ್ಲ ನನಗೆ ತುಂಬ ನಾನು ಅಬ್ಸರ್ವ್ ಮಾಡಿದ್ದೀನಿ ಎಲ್ಲನ. ನನಗೇನೋ ಪಕ್ಕ ನನಗೆ ಅನುಮಾನ ಪಟ್ಟಿದ್ದು ಪಾರ್ಟಿಗಳೇ ಈ ಥರ ಮಾಡಿದ್ದಾರೆ ಅಂಬೋದು ನನಗೆ ತುಂಬ ನಂಬಿಕೆ ಐತೆ ನನಗೆ.
ಈಗ ಇಲ್ಲಿ ದುಶ್ಮನ್ಗಳು ಯಾರು ಬೆಂಕಿರೋರಲ್ಲ.
ಇಲ್ಲ ಇಲ್ಲ, ಆ ಥರ ಮನಸ್ಥಿತಿ ಇರೋರು ಯಾರೂ ಇಲ್ಲ. ನನ್ನ ಈಗ ಇಲ್ಲಿ ಏನಾಗುತ್ತಪ್ಪ ಅಂದರೆ ನಮ್ಮ ಇದರಲ್ಲೇ ಆಗೈತೆ ಎಂಬುದು ನನ್ನ ಒಂದು ಭಾವನೆ. ಇದಂತೂ ಸತ್ಯ.
ಯಾಕೆ ದ್ವೇಷ ಏನಾದರೂ?
ಇಲ್ಲ, ಮೊದಲಿಂದ ಇದೆ, ನಾನು ಚೈಲ್ಡ್ಹುಡ್ಡಿಂದಲೂ ಇದೆ. ಹಾಂ, ಅದು ನಾನು ತುಂಬ ಅಲ್ಲ ಸ್ಟೇಷನ್ ಆಗಲ್ಲ 2-3 ಸರಿ ನಾನು ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಏನು ಸಿಗುತ್ತೋ ನೋಡೋಣ, ಪೊಲೀಸ್ನವರು ತನಿಖೆ ಮಾಡಲಿ, ಹಾಂ, ಅವ್ರು ಕ್ರಮ ತಗೊಂಬ್ಲಿ.
ಈ ಥರ ಮಾಡೋದ್ರಿಂದ ಏನು ಪ್ರಯೋಜನ? ಈ ಥರ ಬೆಳೆ ನಾಶ ಮಾಡೋದ್ರಿಂದ
ಅವರು ಗೊತ್ತಾ ಅವ್ರಿಗೆ ದಾರಿ ಮಾರ್ಗ ಅವ್ರಿಗೆ ಎಷ್ಟಿರ್ತಾವೆ ಅವ್ರಿಗೆ ಇಂಥವೆಲ್ಲ ಎನ್ಕ್ವೈರಿ ಮಾಡಿದ್ರೆ ಕಂಪ್ಲೇಂಟ್ ಕೊಡೋದಂತೂ ನಾನು ಪಟ್ಟಣ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ, ನೋಡೋಣ.
ಅಂದರೆ ಈ ಥರ ಮನಸ್ಥಿತಿ ಇರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಹೇಳೋಕ್ಕಾಗಲ್ಲ ನಮ್ಮ ಕೈಲಿ ಅದು ನಮ್ಗೆ ಅದು ಯಾವ ಥರ ಅಂದರೆ ಅವ್ರನ್ನ, ಯಾಕಂದ್ರೆ ರೈತರು ಎಲ್ಲರೂ ರೈತರೇ, ಅವ್ರು ಎಷ್ಟು ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ಇಂಥವೆಲ್ಲ ಬೆಳೆಗಳನ್ನ ನಾವು ಏನೋ ನಾಲ್ಕರಂತೆ ಬಾಳಬೇಕು, ಬದುಕಬೇಕು. ಒಬ್ರಿಗೆ ಮೋಸ ಮಾಡಿದ್ರೆ ಮೋಸಕರ ಅನಿಸ್ಕೊಂಬದಕ್ಕೆ ನಾವು ಕಷ್ಟಪಟ್ಟು ದುಡ್ದ ಕಣೆ ಅವ್ನು ತೀರ ಅವನು ಸಾಧನೆ ಮಾಡ್ದ ಕಡೆ ಅಂತ ಅನಿಸ್ಕೋಕೆ ಬಿಟ್ಟರೆ ಇಂಥ ಲೋಫರ್ ಬಾಳು, ಇಂಥ ಲೋಫರ್ ಬದುಕು ಮಾಡಿ ಏನು ಸಾಧನೆ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಈ ಸರಿ ಇತ್ತಗಾಗಿರೋ ನನ್ನ ಅಷ್ಟೇ ನಾನು ಬೆಳೆದೆ ಅಲ್ವಾ, ನಾನು ಬೆಳೆದೇ ಬೆಳಿತೀನಿ. ಆದರೆ ಇವು ಪಾಪ ಇಂಥ ಅನ್ಯಾಯ ಯಾರಿಗೂ ಆಗಬಾರ್ದು. ನಮ್ಮ ರೈತರಲ್ಲಿ ಎಲ್ಲರಿಗೂ ನಾವು ಮನವಿ ಮಾಡ್ತೀನಿ, ನಿಮ್ಮ ಹತ್ತಿ ಗಿಡದ ವಿಚಾರದಲ್ಲಿ ತುಂಬ ಕೇರ್ ತೊಗೊಳ್ರಿ. ಯಾಕಂದರೆ ಹೊಟ್ಟೆ ಕಿತ್ಕೊಳ್ಳೋರು ತುಂಬ ಜನ ಇರ್ತಾರೆ, ನಮ್ಮಲ್ಲೇ ನಾವು ಹೊರಗ್ನವ್ರು ಯಾರೂ ಬರೋದಿಲ್ಲ, ಭಾರಿ ಕೇರ್ ಆಗಿರ್ರಿ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿಸ್ತಾ ಇರೋದು ನಾನು. ತಾವು ಎಲ್ಲರೂ ಎಚ್ಚೆತ್ಕೊಂಡು ಬೆಳೆ ಬೆಳೀರಿ, ಹುಷಾರಾಗಿರ್ರಿ. ಅಂದರೆ.
ಹೇಳ್ರಿ, ಯಾವ ಥರ ಆಯ್ತಿದು ಅಂತ.
ಸರ್, ಇದು ರಾತ್ರಿ ಒಂದು 12:30ವರೆಗೂ ನಾನು ಇಲ್ಲೇ ತೋಟದಲ್ಲಿದ್ದೆ. ನಾನು ನಿದ್ದೆ ಬರೋದಕ್ಕೆ ಸುಮ್ಮನೆ ಓಡಾಡ್ಕೊಂಡು ಬ್ಯಾಟ್ರಿ ಹಾಕೊಂಡು ಇಲ್ಲೆಲ್ಲ ಇದ್ದೆ ನಾನು. 12 ಗಂಟೆ ಮೇಲ್ಪಟ್ಟು ನಿದ್ದೆ ಬಂತು, ಅವಾಗ ನಾವು ಮಲ್ಕೊಂಡೆ ನಾನು.
ಏನಂದ್ರೆ ಪ್ರತಿದಿನ ಇರ್ತೀರಾ ಇಲ್ಲಿ ರಾತ್ರಿ ಹೊತ್ತು?
ಹಾಂ, ಪ್ರತಿದಿನ ನಾನು ಇದ್ದೇ ಇರ್ತೀನಿ. ಯಾಕಂದ್ರೆ ನಾನು ಇಲ್ಲೇ, ನಾನು ಮನೇನೂ ಇಲ್ಲೇ ಪಕ್ಕದ ಇರೋದ್ರಿಂದ ನಾನು ನಿದ್ದೆ ಬರೋ ಟೈಮಾಗಲೆಲ್ಲ ಸುಮ್ಮನೆ ಹಿಂಗೆ ಓಡಾಡ್ಕೊಂಡು ಇದ್ದೇ ಇರ್ತೀನಿ ನಾನು.
ಹ್ಞೂ ಹ್ಞೂ
ಆದರೆ ರಾತ್ರಿ ನೋಡಿ ಈ ಥರ ಆಯಿತು ಅಂತ ನನಗೆ ಒಂಥರ ಆಶ್ಚರ್ಯ ಆಗುತ್ತೆ. ಬೆಳಗಿನ ಜಾವ ಅಲ್ಲಿಗೂ ನಾನು ಲೇಟಾಗಿ ಮಲಗಿನಲ್ಲ, 7 ಗಂಟೆಗೆ ಎದ್ದು ಬಂದೆ. 7 ಗಂಟೆಗೆ ಎದ್ದು ಬಂದ ತಕ್ಷಣ ಈ ಥರ ಆಯಿತು. ಆವಾಗ ಗಿಡ ನೋಡಿದ್ರು ಆವಾಗಲೇ ಆ ಫ್ರೆಶ್ಶು ಒಂದು 4:30 5 ಗಂಟೆಗೆ ಆಗಿರ್ತ ಇದು ಕೃತ್ಯ ಮಾಡಿರ್ತಕ್ಕಂಥದ್ದು.
ಯಾವ ಥರ, ಯಾಕೆ ಏನಾದ್ರು ದ್ವೇಷ ಇತ್ತು ಅವ್ರ ಮೇಲೆ ಅವ್ರಿಗೆ?
ಇಲ್ಲ ಸರ್, ಅಂಥದ್ದು ನಾನು ಇಲ್ಲಿ ಯಾರು ಸ್ಥಳಕ್ಕೆ ಹೋದ್ರೆ ಯಾರೂ ಇಲ್ಲ. ನಮ್ಮ ಒಂದು ನನಗೊಂದು ಸ್ವಲ್ಪ ಅನುಮಾನ ಇದೆ, ನೋಡೋಣ ಕಂಪ್ಲೇಂಟ್ ಕೊಡ್ತೀನಿ.
ಅಂದರೆ ನಿಮ್ಮೂರವರೇ ಅಂತ.
ಹಾಂ, ನಮ್ಮದ್ರಲ್ಲೇ ನನಗೊಂದು ಸ್ವಲ್ಪ ಅನುಮಾನ ಇದೆ, ಕಂಪ್ಲೇಂಟ್ ಕೊಡ್ತೀನಿ ಫಸ್ಟ್ ಸ್ಟೇಷನ್ಗೆ.
ಅಂದರೆ ಯಾವ ಥರ ಏನಾದರೂ ಆ ಥರ ಇದು ಕುರುಹು ಏನಾದರೂ ಸಿಕ್ತಾ ಅಂತ?
ಇಲ್ಲ, ಆ ಥರ ಕೂಡ ನನಗೆ ಮೊದಲಿಂದಲೂ ನನಗಿದೆ, ಮೊದಲಿಂದಲೂ ಇದೆ.
ಯಾಕೆ
ಒಂದು ಸ್ವಲ್ಪ ವೈಯಕ್ತಿಕ ನಮಗೂ ಅವ್ರಿಗೂ ದ್ವೇಷ ಇದ್ದೇ ಇದ್ದಾವೆ.
ಅಂದ್ರೆ ಅಣ್ಣ ತಮ್ಮಗಳ?
ಹಾಂ, ಅಣ್ಣ ತಮ್ಮಗಳೇ.
ಹಾಂ, ಈ ಥರ ಬೆಳೆ ಕಿತ್ತಾಕೋದ್ರಿಂದ ಏನು ಬರ್ತೈತೆ?
ಅದರಿಂದ ನನಗೆ ಅವ್ರ ಮೇಲೆ ನನಗೆ 100% ಏನು ಬರುತ್ತೋ ಯಾರು ಕಂಡ್ರು ಸರ್ ಅವರೆಲ್ಲ. ಆದರೆ ಅವರು ಅದು ಒಂಥರ ವಿಕೃತ ಮನಸ್ಥಿತಿ ಅವರು ಇರ್ತಾ ಇದೆ. ನಾನು ಮೊದಲಿಂದಲೂ ಅದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ನನಗೇನೋ 100% ಅದಕ್ಕೆ ಇವಾಗ ಕಂಪ್ಲೇಂಟ್ ಕೊಡೋಣ ಅಂತ ಹೊರಟಿದ್ದೀನಿ ಸ್ಟೇಷನ್ಗೆ.
ಅದು ವಿಕೃತ ಮನಸ್ಥಿತಿ.
ಹೌದು ಹೌದು ಹೌದು, ಅದರಲ್ಲಿ ಎರಡು ಮಾತಿಲ್ಲ.
ಅದು ನೀವು ಅನುಮಾನ ಇಂಥದ್ ಮೇಲೆ ನನಗೆ ಅನುಮಾನ ಇದೆ, ತನಿಖೆ ಮಾಡ್ರಿ ಅಂತ ಕೊಡ್ತೀರಾ ಅಥವಾ ಬೆಳೆ ಕಿತ್ತಾಕಿದ್ರೆ ಅಂತ ಕೊಡ್ತೀರಾ?
ಹಾಂ, ತನಿಖೆ ಮಾಡಿರಿ ಅಂತ ಇದು ಬೆಳೆ ಕಿತ್ತಾಕಿದ್ದಾರೆ, ಇದೊಂದು ತನಿಖೆ ಮಾಡಿರಿ ಅಂತಲೇ ನಾನು ಸ್ಟೇಷನ್ಗೆ ಕಂಪ್ಲೇಂಟ್. ಯಾಕಂದರೆ ಇದರಿಂದ ನಾನು ಇವತ್ತು ಸುಮ್ಮನಾದೆ ಅಂದರೆ ಇನ್ನು ಮಿಕ್ಕಿದಂಥ ನಮ್ಮ ರೈತರು ಎಷ್ಟು ಜನ ಇವತ್ತು ಬೆಳೆ ಬೆಳೀತಾ ಇದ್ದಾರೆ, ಯಾರಿಗೂ ಈ ಥರ ಆಗಬಾರ್ದು. ಇದನ್ನು ನೋಡೋಣ, ಕೂಲಂಕುಷ ಪೊಲೀಸ್ನವರು ಯಾವ ರೀತಿ ತನಿಖೆ ಮಾಡಿ ನ್ಯಾಯ ಒದಗಿಸ್ತಾರೋ ನೋಡೋಣ. ಮುಂದುವರಿಸಿ ಇನ್ನೊಬ್ರು ರೈತರಿಗೂ ಈ ಥರ ಅನ್ಯಾಯ ಆಗಬಾರ್ದು
ಈಗ ನಿಮಗೆ ಈಗ 16 ತಾಟುಗಳೆಲ್ಲ ಕಿತ್ತಾಕಿರೆ ಅಂದಾಜು ಮೇಲೆ ನಿಮ್ಗೆ ಎಷ್ಟು ಆದಾಯ ಬರೋದು ಅಂತ ಇದು?
ಸರ್. ಹಂಗೆ ಹೆಂಗಿಲ್ಲಾರು ಈ ವರ್ಷ ಒಂದು 6 ಲಕ್ಷ ನಾನು ಪ್ರಾಫಿಟ್ ತಗೋಬೇಕು ನಾನು ಇದ್ದಿದ್ದು. ಆಲ್ರೆಡಿ ಒಂದು 2.5-3 ಲಕ್ಷ ರೂಪಾಯಿ ನನಗೆ ಲಾಸ್ ಮಾಡಿದೆ ಸರ್ ಈಗ.
ಅದೇ ಇದು ಕ್ರಾಸ್ ಹತ್ತಿಯಿಂದ.
ಹಾಂ, ನಾನು ಅಷ್ಟು ಪ್ರಾಫಿಟ್ ತೆಗಿಬೇಕಂದ್ರೆ ನನಗೆ ಬಂದೇ ಬರೋದು. ಈಗ ಒಂದು ಅರ್ಧಕ್ಕರ್ಧ ಹೋಯ್ತು ಸರ್ ನನಗೆ. ಒಂದು 2.5-3 ಲಕ್ಷ ರೂಪಾಯಿ ಲಾಸ್ ಆಗುತ್ತೆ.
ಆಯ್ತು.
ಹಾಂ,
ಆಲ್ಮೋಸ್ಟ್ ಆಲ್ ಇದೆ.
ಎಲ್ಲ ರಾತ್ರಿ ಬಂದು ಕಿತ್ತಾಕಿದ್ದಾರೆ ಸರ್ ಇದೆಲ್ಲ.
ಎಲ್ಲ ರಾತ್ರಿ ಬಂದು ನೈಟ್ 12 ಗಂಟೆ ತನಕ ಇಲ್ಲೇ ಇದ್ವಿ.
ನಾವು 12 ಗಂಟೆವರೆಗೂ ಇಲ್ಲೇ ಇದ್ದೆ ನಾನು.
12 ಗಂಟೆ ಮೇಲ್ಪಟ್ಟು ಹೊರತುಪಡಿಸಿ ಬೆಳಗಿನ ಜಾವ 4:30, 3:30, 4 ಗಂಟೆಗೆ ಬಂದು ಕಿತ್ತಾಕಿರೋದೆಲ್ಲ.
ನಾವು ಬೆಳಗ್ಗೆ ಎದ್ದ ತಕ್ಷಣ 7 ಗಂಟೆ ಲೇಟಾಗಿ ಮಲಗಿರೋದ್ರಿಂದ ಎಲ್ಲಿ 7 ಗಂಟೆಗೆ ಎದ್ದೆ ನಾನು. 7 ಗಂಟೆಗೆ ಎದ್ದು ಇಲ್ಲಿ ಬಂದ ತಕ್ಷಣ ಕಾಣ್ತು. ಆವಾಗಲೇ ಇನ್ನೂ ಫ್ರೆಶ್ ಇನ್ನ ಆವಾಗಲೇ ಕಿತ್ತಾಕಿ ಹೋಗಿರೋದು ಒಂದು ನಿದರ್ಶನ ಆವಾಗಲೇ
ಅಂದರೆ ಇದು ಎಷ್ಟು ದಿನ ಕತ್ತಿ ಬಿಡೋದು ಈಗ?
ಸರ್. ಈಗ ಇನ್ನೇನು ಸ್ಟಾರ್ಟ್ ಆಗುತ್ತೆ. ಇನ್ನು ಕ್ರಾಸ್ ಮಾಡೋದಕ್ಕೆ ಎಲ್ಲ ಗಿಡಗಳನ್ನೆಲ್ಲ ಗಂಡುಗಳೆಲ್ಲ ಕಿತ್ತು.
20 ದಿನಕ್ಕೆ ಇದು ಕ್ರಾಸ್ ಸ್ಟಾರ್ಟ್ ಆಗುತ್ತೆ.
ಹಾಂ, ಕ್ರಾಸ್ ಹತ್ತಿ ಇದು.
20 ದಿನಕ್ಕೆ ಇದು ಕ್ರಾಸ್ ಸ್ಟಾರ್ಟ್ ಆಗುತ್ತೆ. ಹತ್ತ 1.5 ತಿಂಗಳು ಬೆಳೆ ಕ್ರಾಸ್ ಮಾಡಬೇಕು. ಹತ್ತ ಒಂದು 15 ದಿನಕ್ಕೆ ಹತ್ತಿ ಬರುತ್ತೆ.
ನಾವು ಏನೋ ನಾಲ್ಕಾರಂತೆ ಬಾಳಬೇಕು, ಬದುಕಬೇಕು. ಒಬ್ರಿಗೆ ಮೋಸ ಮಾಡಿದ್ರೆ ಮೋಸಕರ ಅನಿಸ್ಕೊಂಬದಕ್ಕೆ ನಾವು ಕಷ್ಟಪಟ್ಟು ದುಡ್ದ ಕಣೆ ಅವ್ನು ತೀರ ಅವನು ಸಾಧನೆ ಮಾಡ್ದ ಕಡೆ ಅಂತ ಅನಿಸ್ಕೋಕೆ ಬಿಟ್ಟರೆ ಇಂಥ ಲೋಫರ್ ಬಾಳು, ಇಂಥ ಲೋಫರ್ ಬದುಕು ಮಾಡಿ ಏನು ಸಾಧನೆ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಈ ಸರಿ ಇತ್ತ ನನ್ನ ಅಷ್ಟೇ ನಾನು ಬೆಳೆದೆ ಅಲ್ವಾ, ನಾನು ಬೆಳೆದೇ ಬೆಳಿತೀನಿ. ಆದರೆ ಇವು ಪಾಪ ಇಂಥ ಅನ್ಯಾಯ ಯಾರಿಗೂ ಆಗಬಾರ್ದು. ನಮ್ಮ ರೈತರಲ್ಲಿ ಎಲ್ಲರಿಗೂ ನಾವು ಮನವಿ ಮಾಡ್ತೀವಿ, ನಿಮ್ಮ ಹತ್ತಿ ಗಿಡದ ವಿಚಾರದಲ್ಲಿ ತುಂಬ ಕೇರ್ ತೊಗೊಳ್ರಿ. ಯಾಕಂದರೆ ಹೊಟ್ಟೆ ಕಿತ್ಕೊಳ್ಳೋರು ತುಂಬ ಜನ ಇರ್ತಾರೆ. ನಮ್ಮಲ್ಲೇ ನಾವು ಹೊರಗ್ನವ್ರು ಯಾರೂ ಬರೋದಿಲ್ಲ. ಭಾರಿ ಕೇರಾಗಿರ್ರಿ.